ನೀವೇನಾದರೂ ಹೌಸ್ ವೈಫ್ ಆಗಿದ್ದೀರಾ ಅಥವಾ ನಿಮ್ದೇನಾದರೂ ಒಂದು ಬುಟೀಕ್ ಇದೆಯಾ ಅಥವಾ ನೀವು ಟೈಲರ್ ಆಗಿದ್ದೀರಾ, ಸೊ ನಿಮಗೂ ಕೂಡ ಒಂದು ಸೈಡ್ ಬಿಸ್ನೆಸ್ ಥರ ಒಂದು ಎಂಬ್ರಾಯ್ಡ್ರಿ ಮಷಿನ್ ಇಟ್ಕೋಬೇಕು ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ತೀನಿ. So R R embroidery solution ಅಂತೇಳಿ ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ಲೊಕೇಟ್ ಆಗಿರುತ್ತೆ. ಇವ್ರ ಹತ್ರ ನಿಮಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ನಿಂದ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ಸ್ವರೆಗೂ ಡಿಫ್ರೆಂಟ್ ಆಗಿರುವಂತಹ ಎಂಬ್ರಾಯ್ಡ್ರಿ ಮಷಿನ್ ಇರುತ್ತೆ. ಮಷಿನ್ ಜೊತೆಗೆ ನಿಮಗೆ ಕೆಲವೊಂದು ಅಕ್ಸೆಸರೀಸು ಕೂಡ ಕಂಪಲ್ಸರಿಯಾಗಿ ಬರುತ್ತೆ. ಹಾಗೆ ಆಲ್ ಓವರ್ ಇಂಡಿಯಾ ಎಲ್ಲೇ ಇದ್ರೂ ಕೂಡ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಮಾಡ್ತಾರೆ. ಅಂದರೆ ಮನೆಗೆ ಬಂದು ಅವರೇ ಫಿಟ್ ಮಾಡಿಕೊಡ್ತಾರೆ. ನಿಮಗೆ ಟ್ರೈನಿಂಗ್ ಬೇಕು ಅಂದರೂ ಕೂಡ ನಿಮ್ಮ ಪ್ಲೇಸಲ್ಲಿ ಬಂದು ಎರಡು ದಿನ ಟ್ರೈನಿಂಗ್ ಕೊಡ್ತಾರೆ. ಇಲ್ಲ ಶೋರೂಮಲ್ಲೇ ತಗೋತೀವಿ ಅಂದರೆ ಒಂದು ವಾರದವರೆಗೂ ನಿಮಗೆ ಅವರು ಟ್ರೈನ್ ಮಾಡ್ತಾರೆ. ತುಂಬಾ ಜನ ಲೇಡೀಸ್ಗೆ ಹೊರಗಡೆ ಹೋಗಿ ದುಡಿಯೋದಕ್ಕಾಗಲ್ಲ, ಮಕ್ಕಳು ಇರ್ತಾರೆ, ಮನೇಲಿ ವಯಸ್ಸಾದವರು ಇರ್ತಾರೆ, ನೋಡ್ಕೊಳ್ಬೇಕು ಅನ್ನೋರಿಗೆ ಇದೊಂದು ಸೈಡಲ್ಲಿ ಬಿಸ್ನೆಸ್ ಥರ ಮಾಡ್ಕೋಬಹುದು. ಸೊ ಇತ್ತೀಚೆಗೆ ತುಂಬಾನೇ ಟ್ರೆಂಡಲ್ಲಿ ಇರೋದಂದ್ರೆ ಮಗ್ಗಮ್ ಎಂಬ್ರಾಯ್ಡ್ರಿ ಜೊತೆಗೆ ಮಷಿನ್ ಎಂಬ್ರಾಯ್ಡ್ರಿ. ಯಾಕೆಂದರೆ ಮಷಿನ್ ಎಂಬ್ರಾಯ್ಡ್ರಿ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಆಗುತ್ತೆ ಅಂತೇಳಿ ತುಂಬ ಜನ ಮಾಡ್ತಾರೆ. ಅದ್ರ ಜೊತೆಗೆ ಮಷಿನ್ ಎಂಬ್ರಾಯ್ಡ್ರಿಯಲ್ಲಿ ನಿಮಗೆ ಫೋಟೋ ಫ್ರೇಮ್ಗಳು ಕೂಡ ಮಾಡಿ ಸೇಲ್ ಮಾಡ್ಬೋದು. ಇಲ್ಲಿ ಕೆಲವು ಸ್ಯಾಂಪಲ್ಸ್ ಹಾಕಿದ್ದಾರೆ, ಎಲ್ಲಾನು ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡರಿ ಇರುತ್ತೆ. ಸೊ ಅದರಲ್ಲಿ ಫೋಟೋ ಇರುತ್ತೆ, ಏನು ಫೋಟೋದಲ್ಲಿ ಯಾವ ಕಲರ್ ಇರುತ್ತೆ ಆ ಕಲರ್ ಜಸ್ಟ್ ನಾವು ಫಿಕ್ಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಅದೇ ತಗೊಳುತ್ತೆ. ಅದನ್ನು ಆನ್ ಮಾಡಿಬಿಟ್ರೆ ಹಾಗೆ ಅದು ನಿಮ್ಗೆ ಆದ ತಕ್ಷಣ ಒಂದು ಹಾರ್ನ್ ಹೊಡೆಯುತ್ತೆ, ಅದಾದಮೇಲೆ ನೀವು ಹೋಗಿ ಆಫ್ ಮಾಡಿದ್ರೂ ಆಗುತ್ತೆ. ಸೊ ಇದು ಲೊಕೇಟ್ ಆಗಿರೋದು ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿರುವಂಥ ಬೇಗೂರು ಮೇನ್ ರೋಡಲ್ಲಿ ಬರುತ್ತೆ. Near by B B M P office ಹತ್ರ ಇರುತ್ತೆ. ಕಂಪ್ಲೀಟ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಕೂಡ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ. ಸೊ ನಿಮಗೆ ಇಷ್ಟ ಆಗಿದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು.
ನಮಸ್ತೆ ಮ್ಯಾಮ್.
ನಿಮ್ಮ ಇವಾಗ ಶೋರೂಮಲ್ಲಿ ಏನು ಹೊಸ ಮಷಿನ್ಸ್ಗಳು ಬಂದಿದೆ, ಏನೆಲ್ಲ ಇವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ?
ಮ್ಯಾಮ್, ನಮ್ಮದ್ರಲ್ಲಿ ಇವಾಗ ಟ್ರಿಪಲ್ ಆರ್ ಎಂಬ್ರೋ ಸೊಲ್ಯೂಷನ್ಸ್ ಅಂತ ಇದೆ.
ಓಕೆ.
ಓಕೆ, ಇವಾಗ ಬೇಸಿಕ್ ಮಾಡಲಿಂದ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ Okay.
ಇದು ಬಂದು basic model twenty by twenty sixty ಬರುತ್ತೆ. frame size ಹಾಂ, ನೈನ್ ನೀಡಲ್ಸ್ ಬರುತ್ತೆ.
Twenty sixty frame size ಬರುತ್ತೆ. ಓಕೆ.
ಇದರಲ್ಲೂ ಆಟೋಮೆಟಿಕ್ ಟ್ರಿಮ್ಮಿಂಗ್ ಇದೆ, ಆಟೋಮೆಟಿಕ್ ಸೆಟ್ಟಿಂಗ್ ಇದೆ.
ಹ್ಞೂ
ಥ್ರೆಡ್ ಕಟ್ ಆದರೆ ಬೀಡ್ಸ್ ಒಂದು ಬರುತ್ತೆ, ಆಟೋಮೆಟಿಕ್ಕಾಗಿ ಮಿಷಿನ್ ಸ್ಟಾಪ್ ಆಗುತ್ತೆ.
ಓಕೆ.
ಸ್ಟಾರ್ಟಿಂಗ್ ಪ್ರೈಸು ಎರಡೂವರೆ ಲಕ್ಷದಿಂದ ಐದು ಲಕ್ಷ ಗಂಟ ಮಿಷಿನ್ ಕಾಸ್ಟ್ ಇದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಮಾಡಲ್ ಬಂದು ಬಟರ್ಫ್ಲೈ ಮಾಡಲ್ ಅಂತ ಬರುತ್ತೆ.
ಓಕೆ.
ಇದು ಬಂದು twenty by thirty two frame size ಬರುತ್ತೆ.
ಹ್ಞೂ
ಆಟೋಮೆಟಿಕ್ ಟ್ರಿಮ್ಮಿಂಗ್ ಇದೆ, ಆಟೋಮೆಟಿಕ್ ಸೆಟ್ಟಿಂಗ್ ಇದೆ.
ಹ್ಞೂ
ಥ್ರೆಡ್ ಕಟ್ ಆದರೆ ಬಿಟ್ಸ್ ಒಂದು ಬರುತ್ತೆ, ಆಟೋಮೆಟಿಕ್ ಆಗಿ ಮಿಷಿನ್ ಸ್ಟಾಪ್ ಆಗುತ್ತೆ.
ಹ್ಞೂ ಓಕೆ ಮೇಡಮ್, ಏನು ಪ್ರೈಸ್ನಿಂದ ಸ್ಟಾರ್ಟ್ ಆಗುತ್ತೆ?
ಈ ಮಾಡಲ್ ಇದೆ. ಈ ಮಾಡಲ್ ಮ್ಯಾಮ್, ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ಎರಡೂವರೆ ಲಕ್ಷದಿಂದ ಐದು ನಾಲ್ಕೂವರೆ ಲಕ್ಷದ ಗಂಟ ಇದೆ ma'am machine.
ಹ್ಞೂ Okay. So installation ಎಲ್ಲ ನೀವೇ ಮಾಡೋದಾ ಹೇಗೆ ಮೇಡಮ್?
ಹೌದು ಮ್ಯಾಮ್, ಇನ್ಸ್ಟಾಲೇಷನ್ಸ್ ಎಲ್ಲ ಫ್ರೀ ಇರುತ್ತೆ.
ಅದೆಲ್ಲ ಫ್ರೀ ಇರುತ್ತೆ.
ನಿಮ್ಮ ಮನೆಗೆ ಬಂದು ಡೋರ್ ಡೆಲಿವರಿನೇ ಇರುತ್ತೆ.
ಬರೀ ಬೆಂಗಳೂರಲ್ಲ ಅಥವಾ ಬೇರೆ ಊರಲ್ಲಿದ್ದರೂ ಮಾಡ್ತೀರಾ?
All over India delivery madam. ನೀವು ಎಲ್ಲೇ ಇದ್ದೀರೋ ಅಲ್ಲಿ ಬಂದು ಡೆಲಿವರಿ ಕೊಡ್ತೀವಿ.
All over India ಮಾಡ್ತೀರಾ? Very nice. So ತೋರಿಸಿ ಮ್ಯಾಮ್ ಬೇರೆ ಬೇರೆ ಮಾಡಲ್ಸು ಹೇಗೆ. Double head at a time two work.
ಹಾಂ, at a Time hands ಎರಡು ಒಂದೇ ಸತಿ ರನ್ ಆಗುತ್ತೆ, ಟೈಮ್ ಸೇವಿಂಗು.
ಹ್ಞೂ
ಈ ಮಾಡಲು ಕೆಲಸ ಸ್ವಲ್ಪ ಬೇಗ ಆಗುತ್ತೆ, ಬೇಗ ಆಗುತ್ತೆ.
ಓಕೆ. ಹ್ಞೂ ಕೆಲಸ ಬೇಗ ಆಗುತ್ತೆ. ಟು ಓಕೆ.
ಅದರಲ್ಲಿ ಸಿಂಗಲ್ ಹೆಡ್ಡಲ್ಲಿ ಹ್ಯಾಂಡ್ಸ್ ಒಂದಾಗುತ್ತೆ ಅಂದರೆ ಇದರಲ್ಲಿ ಡಬಲ್ ಹೆಡ್ ಎರಡು ಆಗುತ್ತೆ, ಟೈಮ್ ಸೇವಿಂಗ್.
ಹ್ಞೂ ಹ್ಞೂ ಎರಡಾಗತ್ತೆ. ಓಕೆ. ಸೊ ಇವಾಗ
ಈ ಮಾಡಲ್ ಅದಾದಮೇಲೆ ನೆಕ್ಸ್ಟು ಕ್ಲಾಸಿಕ್ ಮಾಡಲ್ ಬರುತ್ತೆ.
ಇವಾಗ ಏನು ಹಾಕ್ತಾ ಇದ್ದೀರಾ ಮ್ಯಾಮ್ ನೀವು?
ಇದರಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಎಂಬ್ರಾಯ್ಡಿಂಗ್ ಮಾಡ್ತಾ ಇದ್ದೀವಿ. ಅಲ್ಲಿ ನೋಡ್ಬೋದು ನೀವು.
ಸೊ ಇದರಲ್ಲಿ ಬೇರೆ ಬೇರೆ ಫೋಟೋಗಳು ಕೂಡ ಬರುತ್ತೆ.
ಹಾಂ, ಅಲ್ಲೆಲ್ಲ ಆಗಿದೆ.
ಹ್ಞೂ
ಅದನ್ನೆಲ್ಲ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ. ಸೊ ಇವನ್ ನಾವು ಬಾಲಾಜಿ ಕೂಡ ನೋಡ್ಬೋದು. ಆ್ಯಕ್ಚುಲಿ ನಿಮ್ಗೆ ನೋಡಿದ್ರೆ ತಂಜಾವೂರು ಪೇಂಟಿಂಗ್ ಥರ ಕಾಣಿಸುತ್ತೆ, ಬಟ್ ಇದು ಗೋಲ್ಡ್ ಝರಿ ಯೂಸ್ ಮಾಡಿಕೊಂಡು ಮಾಡಿರೋದಲ್ವಾ? ಗೋಲ್ಡ್ ಕಲರ್ ಝರಿ ಯೂಸ್ ಮಾಡಿಕೊಂಡು ಮಾಡಿರೋದು. ಬುದ್ಧ ಕೂಡ ನೋಡ್ಬೋದು.
ತುಂಬ ಚೆನ್ನಾಗಿದೆ. ಬರೀ ನೀವು ಬ್ಲೌಸ್ಗಳು ಎಂಬ್ರಾಯ್ಡ್ರಿ ಮಾಡೋದಕ್ಕಂತಲ್ಲ, ಹೋಮ್ ಡೆಕೋರೇಷನ್ಗೆ ಈ ರೀತಿ ಫ್ರೇಮ್ಗಳು ಕೂಡ ಮಾಡಿ ಸೇಲ್ ಮಾಡ್ಬೋದು.
ಹ್ಞೂ
ಟ್ರೈನಿಂಗ್ ಎಲ್ಲ ಹೇಗೆ ಮ್ಯಾಮ್, ನೀವೇ ಕೊಡ್ತೀರಾ ಹೇಗೆ?
ಇಲ್ಲೇ ಬಂದರೆ ಒಂದು ವಾರ ಟ್ರೈನಿಂಗ್ ಇರುತ್ತೆ.
ಹ್ಞೂ
ನಿಮ್ಮ ಮನೆಗೆ ಅಂದರೆ ಟೂ ಡೇಸ್ ಟ್ರೈನಿಂಗ್ ಇರುತ್ತೆ ma'am.
ಮನೆಗೆ ಬಂದು ಟೂ ಡೇಸ್ ಟ್ರೈನಿಂಗ್ ಮಾಡ್ತೀರಾ?
Two days training.
ಓಕೆ. ಬ್ಯಾಂಕ್ ಲೋನ್ ಆ ಥರ ಏನಾದರೂ ಸಪೋರ್ಟ್ ಮಾಡ್ತೀರಾ ಹೇಗೆ?
Bank loan ಅಂತಂದರೆ ನೀವು ನಿಮ್ಮ ಬ್ಯಾಂಕಲ್ಲಿ ಟ್ರೈ ಟ್ರೈ ಮಾಡ್ತೀರಾ ಅಂತ ಅಂದರೆ, ಇವಾಗ P M G P loan ಆ ಥರದ್ದೆಲ್ಲ ಇದೆ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಬೇಕಾಗಿರೋದು ಬ್ಯಾಂಕ್ ಸಪೋರ್ಟ್ ಬೇಕಾದ್ರೆ ನಾವು ಕೊಡ್ತೀವಿ. ಕೊಟೇಶನಿಂದ ಹಿಡಿದು ಅವ್ರಿಗೆ ಏನೇನು ಪ್ರೊಸೆಸ್ ಬೇಕೋ ಅದ್ರದ್ದೆಲ್ಲ ಮೂಮೆಂಟ್ ನಾವು ತಗೊತೀವಿ.
ಓಕೆ.
ಇಲ್ಲ ನೀವು ನಮ್ಮ ಹತ್ರನೇ ತಗೊತೀನಿ ಅಂತ ಅಂದರೆ ಫಿಫ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿ, ಇನ್ನು fifty percent E M I ಕೊಡ್ತೀವಿ.
E M I ಮಾಡಿಸ್ಕೊಡ್ತೀರಾ? Okay ma'am, ಇ ಎಮ್ I ಮಾಡಿಸ್ಕೊಡಿ.
ನಮ್ಮ ಕಡೆಯಿಂದನೂ ಇದೆ. Okay ma'am, ನೀವು ಇದರಲ್ಲಿ ಬ್ಯಾಕ್ವರ್ಡ್ ನೋಡಿದ್ರೆ ಅದರಲ್ಲಿ ಸಿಂಗಲ್ ಹೆಡ್ಡಲ್ಲೆಲ್ಲ ಟ್ವೆಲ್ ಕಲರ್ಸು ನೀವು ಚಾಯ್ಸಬಲ್ ಮಾಡ್ಬೋದು.
ಹ್ಞೂ ಹೌದು.
ಇದರಲ್ಲಿ ಫಾರ್ಟಿ ಟ್ವೆಂಟಿ ಫೋರ್ ಥ್ರೆಡ್ಡು ನೀವು ಫುಲ್ಲಬಲ್ ಮಾಡ್ಬೋದು.
ಹ್ಞೂ ಓಕೆ. ಸೊ ಟೂ ಟೂ ಹೆಡ್ ಇರೋದ್ರಿಂದ ನಾವು ಓಕೆ ಓಕೆ.
ಈ ಹೆಡ್ಗೆ ಟುವೆಲ್ಲು, ಆ ಕಡೆ ಟುವೆಲ್ಲು, ಆ ಥರ. ಇವಾಗ ಇಲ್ಲಿ ನೀವು ಗಮನಿಸ್ತಾ ಇರೋದಾದರೆ ಇಲ್ಲಿ ಒಂದು ಸ್ವಲ್ಪ ರನ್ನಬಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇನ್ನೂ ಕಂಪ್ಲೀಟ್ ಆಗಬೇಕಂತ ಅಂದರೆ ಇಲ್ಲಿ ನಿಮಗೆ ಸ್ಟಿಚಸ್ ಶೋ ಅಪ್ ಆಗುತ್ತೆ ಮಾನಿಟ್ರಲ್ಲಿ.
ಓಕೆ.
ಇಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಅಂದ್ಬಿಟ್ಟು ಶೋ ಅಪ್ ಆಗುತ್ತೆ.
ಓಕೆ.
ಇವಾಗ ನಮಗೆ ರನ್ನಬಲ್ ಆಗಿರೋದು ನೈನ್ ಕಲರ್ಸು, ಇನ್ನು ನಮಗೆ ಉಳಿದಿರೋದು ಟೆನ್ನಿಂದ ಸೆವೆನ್ ಕಲರ್ಸ್ ಉಳಿದಿದೆ.
ಹ್ಞೂ ಹ್ಞೂ ಓಕೆ. ಸೊ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಫುಲ್ ಕಂಪ್ಲೀಟ್ ಆದ್ರೇ ಬೇರೆ.
ಇನ್ನೂ ಕಂಪ್ಲೀಟ್ ಆಗಿಲ್ಲ. ಫುಲ್ ಕಂಪ್ಲೀಟೆಡ್ ಆದರೆ ಈ ಥರ ಬರುತ್ತೆ ನಿಮಗೆ ಡಿಸೈನ್.
ಹಾಂ ಓಕೆ. ಹ್ಞೂ ಸೊ ಈ ರೀತಿ ಬರುತ್ತೆ ಕಂಪ್ಲೀಟ್ ಆದರೆ.
ಹಾಂ, ಈ ಥರ ಫುಲ್ಲಬಲ್ ಡಿಸೈನ್ ನಿಮಗೆ ಶೋ ಅಪ್ ಆಗುತ್ತೆ.
Okay. At a time same designs ಅಲ್ವಾ ಮ್ಯಾಮ್ ಇದರಲ್ಲಿ ಆಗೋದು?
ಸೇಮ್ ಇವಾಗ ಎರಡಿಡಲು ಏನು ನಾವು ರನ್ನಬಲ್ ಕೊಡ್ತೀರೋ ಸೇಮ್ ಎರಡನ್ನೂ ಒಂದೇ ಸತಿ ಹೊಡೆಯುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಇದು ಡಬಲ್ ಹೆಡ್ ಇದೆ, ಮತ್ತು ನೆಕ್ಸ್ಟ್ ಬಂದು ಸಿಂಗಲ್ ಹೆಡ್ ಇದೆ. ಏನು ಡಿಫ್ರೆನ್ಸ್ ಬರುತ್ತೆ?
ಇದು ಸಿಂಗಲ್ ಹೆಡ್ಡು ಕ್ಲಾಸಿಕ್ ಮಾಡಲ್ ಅಂತ.
ಹ್ಞೂ ಕ್ಲಾಸಿಕ್ ಮಾಡಿ.
ಇದನ್ನು same twenty by thirty frame size ಬರುತ್ತೆ.
ಹ್ಞೂ
ಆಟೋಮೆಟಿಕ್ ಟ್ರಿಮ್ಮಿಂಗ್ ಇದೆ, ಆಟೋಮೆಟಿಕ್ ಸೆಟ್ಟಿಂಗ್ ಇದೆ.
ಓಕೆ.
ಸೇಮ್ ಆ ಮಾಡಲ್ ಸಿಂಗಲ್ ಹೆಡ್ ಏನು ನೋಡಿದ್ರೆ ನೀವು ಅದೇ ಥರ ಸೇಮ್ ಬರುತ್ತೆ.
ಹ್ಞೂ ಓಕೆ.
ಆದರೆ ಅದು ಬಟರ್ಫ್ಲೈ ಮಾಡಲು, ಇದು ಕ್ಲಾಸಿಕ್ ಮಾಡಲು.
ಹ್ಞೂ
ಅದ್ರಲ್ಲಿ ಬೇಕಾದ್ರೆ ನೀವು ಫ್ಯೂಚರಲ್ಲಿ ಫ್ರೇಮ್ನ ಇನ್ಕ್ರೀಸ್ ಮಾಡಿಸ್ಬೋದು. ಯಾವುದ್ರಲ್ಲಿ?
ಓಕೆ.
ಬಟರ್ಫ್ಲೈ ಮಾಡಲಲ್ಲಿ.
Butterfly model.
ಆದರೆ ಕ್ಲಾಸಿಕ್ ಮಾಡಲಲ್ಲಿ ಈ ಮಾಡಲ್ ಏನಿದೆಯೋ ನೀವು ಹಿಂಗೆ ಬೈ ಮಾಡಬೇಕಾಗುತ್ತೆ.
ಓಕೆ.
ಆ ಥರ ಇದರಲ್ಲಿ ಬೈ ಇರೋದು.
ಹ್ಞೂ ಹ್ಞೂ
ಒಂದು ಇನ್ನೊಂದು ಲಾಸ್ಟ್ ಫ್ಯೂಚರ್ ಮಾಡಲ್ ಅಂತ ಬರುತ್ತೆ.
ಓಕೆ.
ಸೇಮ್ ಸಿಂಗಲ್ ಹೆಡ್ ಏನಿದೆಯೋ ಹಿಂಗೆ ಬರುತ್ತೆ.
ಹ್ಞೂ
ಆದರೆ ಅದಕ್ಕೆ ಎರಡು ಫ್ರೇಮ್ ಸೆಟ್ ಬರುತ್ತೆ. ಒಂದು ಟ್ವೆಂಟಿ ಬೈ ತರ್ಟಿ ಟು ಬರುತ್ತೆ, ಇನ್ನೊಂದು ಟ್ವೆಂಟಿ ಫಾರ್ಟಿ ಏಯ್ಟ್ ಬರುತ್ತೆ.
ಓಕೆ.
ಅದ್ರಲ್ಲಿ ಬೇಕಾದ್ರೆ ನೀವು ಸ್ಯಾರಿ, ಕುರ್ತೀಸು, ಲೆಹೆಂಗಾಸು, ಗೌನ್ಸು ನೀವು ಅದ್ರಲ್ಲಿ ಬೇಕಾದ್ರೆ ಹಾಕ್ಬೋದು ಮ್ಯಾಮ್.
ಹ್ಞೂ ಹಾಕೋಬೋದು.
ಈ ಥರದ್ದು ಇರುತ್ತೆ.
ಹ್ಞೂ ಇದು ನೆಕ್ಕು.
ಇದ್ರಲ್ಲಿ ಬೇಕಾದರೆ ಹಾಂ, ಇದು ಬ್ಯಾಕ್ ನೆಕ್ ಬರುತ್ತೆ, ಇದು ಫ್ರಂಟ್ neck.
ಹ್ಞೂ ಬ್ಯಾಕ್ ನೆಕ್ಗೆ ಎಷ್ಟು ಡಿಸೈನ್ಸ್ ಬರುತ್ತೆ ಮ್ಯಾಮ್ ಇದರಲ್ಲಿ?
Two thousand five hundred designs ಕೊಡ್ತೀವಿ.
ಸೊ ಆಲ್ರೆಡಿ ಒಳಗಡೆ ಇನ್ಸ್ಟಾಲ್ ಇರುತ್ತೆ.
ಹಾಂ,
ಮತ್ತೆ ಏನಾದರೂ ಎಕ್ಸ್ಟ್ರಾ ನಾವು ಮಾಡಬೇಕು ಅಂತಂದರೆ ಹೇಗೆ? ಪೆನ್ಡ್ರೈವಲ್ಲಿ ಏನಾದರೂ ಹಾಕೋಬೋದಾ ಡಿಸೈನ್ಸು ಹೇಗೆ?
ನಾ ನೀವು ನಮಗೆ ಫಾರ್ವರ್ಡ್ ಮಾಡಬೇಕಾಗುತ್ತೆ. ಇವಾಗ ಕಸ್ಟಮೈಸ್ ಡಿಸೈನ್ಸು ಬರುತ್ತೆ. ಕಸ್ಟಮೈಸ್ ದೂರದಿಂದನೂ ನಮಗೆ ಫೋನಲ್ಲಿ ತೋರಿಸಿ ನನಗೆ ಈ ಥರ ಮಾಡಿಕೊಡಿ ಅನ್ನೋರು ಇದ್ದಾರೆ.
ಹೌದು,
ಆ ಥರದಾದರೆ ನಾವು ಕಸ್ಟಮೈಸು ನಾವು ಮಾಡ್ತೀವಿ ನಾವು ಮಾಡ್ತೀವಿ.
ನೀವು ರೆಡಿ ಮಾಡ್ತೀರಾ? Okay, very nice.
ಇದರಲ್ಲಿ ಇನ್ನೂ ನಿಮಗೆ ಡಿಸೈನ್ಸ್ ಇದೆ.
ಹ್ಞೂ
ಇದರಲ್ಲಿ ನೋಡಿ, ಹಾಫ್ ಹ್ಯಾಂಡ್ ಇದು ಸಿಂಗಲ್ ಬುಟ್ಟ ಬರುತ್ತೆ.
ಹ್ಞೂ ಓಕೆ. ಸೊ ಇದು ಚೆನ್ನಾಗಿದೆ ಅಲ್ವಾ?
ಇದು ಬ್ಯಾಕ್ ನೆಕ್ಕು ಫುಲ್ ಹೆವಿ ವರ್ಕು.
ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ.
ಹಾಂ, ಹೆವಿ ವರ್ಕು.
ಹ್ಞೂ
ಕೆಲವರು ಈ ಥರ ಗ್ರ್ಯಾಂಡ್ ವರ್ಕು ಕೇಳ್ತಾರೆ.
ಹ್ಞೂ
ಹ್ಯಾಂಡ್ಸ್ ಬೇಕಾದ್ರೆ ಈ ಥರ ಫುಲ್ ಅಬಲ್ಲು ನೀವು ಮಾಡ್ಕೊಬೋದು.
ಓಕೆ, ಸೂಪರ್ ಆಗಿದೆ ನೋಡಿ ಸ್ಲೀವ್ಸ್ಗೆ.
ಇದು ಒಂದು. ಹಾಂ,
ಆ್ಯಂಡ್ ನೀಟಾಗಿ ಬಂದಿದೆ, ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬಂದಿದೆ ನೋಡಿ.
ಹೌದು ಮ್ಯಾಮ್. ಇದು ಕೆಲವರು ನೋಡಿ not work.
ಸೊ ಹ್ಞೂ not work.
ಇವಾಗ Hand ವರ್ಕಲ್ಲಿ not work ಹಾಕ್ತಾರೆ.
ಹೌದು.
ಅವ್ರದ್ದು ಏನಂತ ಅಂದರೆ ಬ್ಯಾಕ್ವರ್ಡು ನೋಡಿ ಈ ಥರ ಫಿನಿಶಬಲ್ ಬರಲ್ಲ ನಮ್ದು.
ಹಾಂ ಹ್ಞೂ ಓ ಹೌದು
ಇದು ನೀವು ರಿಮೂವ್ ಮಾಡ್ತೀನಿ ಅಂತ ಅಂದರೆ ಬಟ್ಟೆ ಡ್ಯಾಮೇಜ್ ಆಗ್ಬೋದಾಗುತ್ತೆ.
ಹೌದು, ಬಟ್ ಏನು ಲಾಸ್ ಆಗೋದಿಲ್ಲ ಇದರಲ್ಲಲ್ವಾ ನಮಗೆ? ಬೇ ಹ್ಞೂ
ಏನೂ ಲಾಸ್ ಆಗಲ್ಲ ಇವಾಗ ಕೆಲವರು ಶೇಡ್ ಏನಾರ ಕಡಿಮೆ ಆಗುತ್ತಾ ಆ ಥರನೂ ಕೇಳ್ತಾರೆ.
ಹ್ಞೂ ಹೌದು.
ಆ ಥರದ್ದೆಲ್ಲ ಏನಿಲ್ಲ ಮ್ಯಾಮ್ ಈ ಥರದ್ರಲ್ಲಿ.
ಹಾಂ, ಓಕೆ. ಸೊ ಇದರ ರಾ ಮೆಟೀರಿಯಲ್ ಕೂಡ ನಿಮ್ಮ ಹತ್ರ ಸಿಗುತ್ತೆ?
ಹಾಂ ಮ್ಯಾಮ್, ನಮ್ಮ ಹತ್ರನೇ ಸಿಗುತ್ತೆ.
ಓಕೆ.
ಹೊರಗಡೆನೇ ಬೈ ಮಾಡ್ತೀನಿ ಅಂದ್ರೂ ಹೊರಗಡೆನೂ ಬೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಮ್ಯಾಮ್.
ಓಕೆ. ಹ್ಞೂ, ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ವರ್ಕ್ ಕೊಟ್ಟಿದ್ದಾರೆ. ಸೊ ನೆಕ್ ವರ್ಕು ನೋಡ್ಕೋಬೋದು ನೀವು, ಚೆನ್ನಾಗಿದೆ. ಸೊ ಇದು ಬಂದು ಸ್ಲೀವ್ಸ್ ವರ್ಕ್ ಬರುತ್ತೆ. ಜಸ್ಟ್ ಕೆಲವು ಸ್ಯಾಂಪಲ್ ಇಲ್ಲಿ ಮಾಡಿ ಇಟ್ಟಿದ್ದಾರೆ ಕಸ್ಟಮರ್ಗೆ.
ಹ್ಞೂ ಸ್ಯಾಂಪಲ್ ಕಸ್ಟಮರ್ಸ್ ಬಂದಾಗೂ ತೋರ್ಸೋಕ್ಕೆ ಅವರು ಕೇಳ್ತಾರೆ, ಸ್ಯಾಂಪಲ್ಸ್ ತೋರಿಸಿ ಮ್ಯಾಮ್ ಅಂತ.
ಓಕೆ, ಹೌದು. ಓಕೆ.
ಆ ಥರ. ಇವಾಗ ನೀವು ಇದರಲ್ಲಿ ಅವಾಗನೇ ನೀವು ಡಿವೈಸು ನೋಡಿದ್ದೀರಾ ಇಲ್ಲಿ.
ಹ್ಞೂ, ಹೌದು.
ಇದು ಬಂದು ಬಿ ಬಾಲ್ ಚೈನ್ ಅಂತ ಬರುತ್ತೆ.
ಹ್ಞೂ
ಬಾಲ್ ಚೈನ್ ಇಲ್ಲಿ ರನ್ನಬಲ್ ಆಗಿರೋದು ಇದೆ.
ಹ್ಞೂ. ಓ, ಬಾಲ್ ಚೈನ್ ಕೂಡ ಇದರಲ್ಲೇ ಫಿಕ್ಸ್ ಆಗುತ್ತೆ.
ಹಾಂ, ರನ್ನಬಲ್ ಇದೆ.
ಹ್ಞೂ,
ಇದು ನಿಮಗೆ ಆಫ್ಟರ್ ಸಿಕ್ಸ್ ಮಂತ್ ಬೇಕಾದ್ರೆ ನೀವು ಅಟ್ಯಾಚ್ಮೆಂಟ್ ಮಾಡಿಸ್ಬೋದು.
ಇನ್ಸ್ಟಾಲ್ ಮಾಡ್ಕೋಬೋದು, ಅಟ್ಯಾಚ್ ಮಾಡ್ಕೋಬೋದು.
ನೀವು ಯಾವ ಮಾಡಲ್ ಬೇಕಾದ್ರೂ ತೊಗೊಬೋದು.
ಹ್ಞೂ ಹ್ಞೂ
ಇದೇ ಮಾಡಲ್ ತೊಗೊಬೇಕು, ಅದೇ ಮಾಡಲ್ ತೊಗೊಬೇಕಂತ ಏನಿಲ್ಲ, ಎಲ್ಲ ಮಾಡಲ್ಗೂ ಅಟ್ಯಾಚ್ಮೆಂಟ್ ಮಾಡ್ಬೋದು.
ಎಲ್ಲ ಮಾಡೆಲ್ಗೂ ಅದು ಅಟ್ಯಾಚ್ ಮಾಡ್ಬೋದು.
ಈ ಮಾಡಲ್ ಆದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಬೀಡ್ ಡಿವೈಸ್ ಅಟ್ಯಾಚ್ಮೆಂಟ್ ಮಾಡಿ.
ಓಕೆ, ಅದು ನೀವು ಮಾಡಿಕೊಡ್ತೀರಾ? ಹ್ಞೂ. ಓಕೆ.
ಇದು ಬಂದು ಬೀಡ್ ಡಿವೈಸು.
ಹ್ಞೂ.
ಅದ್ರದ್ದು ಬೇಕಾದರೆ ಫಿನಿಶ್ ಅಂತ ನೀವು ನೋಡ್ಬೋದು.
ಓಕೆ. ಸೊ ಆಫ್ಟರ್ ಬೀಡ್ಸ್ ಇದರಲ್ಲಿ ಸೇಮ್ ನಿಮಗೆ ಹ್ಯಾಂಡ್ ವರ್ಕ್ ಹೆಂಗೆ ಮಾಡಿರ್ತೀವಿ ಅದೇ ರೀತಿ.
ಹಾಂ, ಅದೇ ಥರ ಬರುತ್ತೆ.
ಹೌದು, ಆಲ್ಮೋಸ್ಟ್ ಇದೆಲ್ಲ ಗೌನ್ಗೆ ಅದೆಲ್ಲ ತುಂಬ ಹೋಗುತ್ತಲ್ವಾ?
ಹೌದು ಮ್ಯಾಮ್, ಗೌನಿಗೆ ಹೋಗುತ್ತೆ, ಬೋಟಿಕ್ಸ್ಗೆ ಜಾಸ್ತಿ ಯೂಸಬಲ್.
ಹ್ಞೂ, ಬಾಟಿಕ್ ಅವರಿಗೆ ತುಂಬ ಯೂಸ್ ಆಗುತ್ತೆ. ಹ್ಞೂ, ಹೌದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೊ ಇದೆಲ್ಲ ಕಂಪ್ಲೀಟಾಗಿ ಕಟ್ದನ್ ವರ್ಕು ರೆಡಿಮೇಡ್ ಮಷೀನಲ್ಲೇ ಬರುತ್ತೆ. ಎಷ್ಟು ಒಂದು ದಿನಕ್ಕೆ ಒಂದಾಗುತ್ತಾ ಹೇಗಾಗುತ್ತೆ?
ಹೌದು ಮ್ಯಾಮ್, ಅದು ಡಿಸೈನ್ ಮೇಲೆ ಡಿಪೆಂಡ್ ಅಪ್ ಆಗುತ್ತೆ. ನೀವು ಸಿಂಪಲ್ ಡಿಸೈನ್ ಹಾಕ್ತೀನಿ ಅಂತ ಅಂದರೆ ಒಂದು ದಿನದಲ್ಲಿ ಒಂದು ಐದಾರು ಬೇಕಾದರೆ ಯೂಸಬಲ್ ನೋಡ್ಬೋದು.
ಓಕೆ. ಹ್ಞೂ
ಅದು ನೀವು ಅಟ್ ಎ ಟೈಮ್ ಬೇಗ ಬೇಗ ನೀವು ಕೆಲಸ ಮಾಡಿದ್ರೆ, ಇಲ್ಲ ಒಂಚೂರು ನೆಗೆಟಿವ್ ಇದಾಗ ಸ್ಲೋ ಆಗಿ ಮಾಡ್ತೀನಿ ಅಂತ ಅಂದರೆ ಒಂದು ತ್ರೀಯಿಂದ ಫೋರ್ ಸುದ್ನಲ್ಲ ಆವಾಗಲೇ.
ಹ್ಞೂ ಹ್ಞೂ
ಆ ಥರ ಹೆವಿ ವರ್ಕ್ಸ್ ಅಂದರೆ ಟೂ ಇಂದ ಫೋರ್ ಅಷ್ಟೆ.
ಮಾಡ್ಬೋದು. ಯೂಸ್ ಮಾಡೋ ಬೆನಿಫಿಟ್ಸ್ ಏನಿದೆ ಹೇಳಿ ಮೇಡಮ್?
ಇವಾಗ ಬೆನಿಫಿಟ್ ಅಂದರೆ ಏನಂದರೆ ಮ್ಯಾಮ್, ಇವಾಗ ಮನೇಲಿಟ್ಟು ಮಾಡ್ಬೋದು ನೀವು.
ಹ್ಞೂ
ಓಕೆ ಅಂದ್ರೆ ಮನೇಲಿ ಅಂತ ಅಂದರೆ ಇವಾಗ ಮಕ್ಳು ಇಡೋರು ಆಚೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ
ಮನೇಲೇ ಇಟ್ಟು ಮಾಡ್ತೀನಿ ಅಂತ ಅಂದರೆ ಇವಾಗ ಮನೆ ಕೆಲಸನೂ ಅದ್ರ ತಕ್ಕಂಗೆ ಆಗುತ್ತೆ, ಈ ಕಡೆ ನಿಮಗೆ ವರ್ಕು ಕೂಡ ಆಗುತ್ತೆ.
ಓಕೆ.
ಹೊರಗಡೆಯಿಂದನೂ ತಂದು ಬೇಕಾದ್ರೆ ನೀವು ಮಾಡ್ಕೊಡ್ಬೋದು, ಇಲ್ಲ ಅಂದರೆ ಕಸ್ಟಮೈಸಿಗೆ ನೀವು ಮಾಡಿಕೊಟ್ಟು ಇವಾಗ ಟೈಲರಿಂಗ್ ಶಾಪ್ ಅವ್ರನ್ನ ಒಂದು ಐದಾರು ಜನ ನೀವು ಕ್ಯಾಚಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಆರ್ಡರ್ಸ್ ಬಂದೇ ಬರುತ್ತೆ.
ಹ್ಞೂ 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 ಓಕೆ.
ಜಾಸ್ತಿ ಬೋಟಿಗೆ ಇಟ್ಟಿರೋರು ಆ ಥರ ನಿಮಗೆ ರನ್ನಬಲ್ ಅವ್ರು ಸಿಕ್ಕಿದ್ರೆ ಬೇಕಾದ್ರೆ ನೀವು ಇದ್ರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ
ನೀವು ಇದ್ರಲ್ಲಿ ನೀವು ಜಸ್ಟ್ ಇವಾಗ ಬ್ಲೌಸಸ್ಸೇ ಮಾಡ್ಬೋದು ಅಂತ ಏನಿಲ್ಲ, ಆಯಿತಾ?
ಹ್ಞೂ ಹ್ಞೂ
ಆವಾಗನೇ ಫೋಟೋ ಫ್ರೇಮ್ ತೋರಿಸಿದೆ, ಆ ಥರನೂ ಮಾಡ್ಬೋದು. ಆಮೇಲೆ ಟಿ ಶರ್ಟ್ ಫ್ರೇಮ್ ಸೆಟ್ಟು, ಇವಾಗ ಟಿ ಶರ್ಟ್ಗೆ ಲೋಗೋಸ್ ಹಾಕ್ತಾರೆ.
ಹ್ಞೂ
ಇವಾಗ ಸ್ಕೂಲ್ಗೆ ರನ್ನಬಲ್ ಆದಾಗ, ರಜಾ ಇದ್ದಾಗ ಏನಾದ್ರು ಕೇಳೇ ಕೇಳ್ತಾರೆ ಲೋಗೋಸು.
ಹೌದು ಹೌದು. ಹ್ಞೂ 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 ಲೋಗೋಸ್. ಹ್ಞೂ
ಆ ಥರದ್ದು ಬೇಕಾದ್ರೆ ನೀವು ಇದ್ರಲ್ಲಿ ಮಾಡ್ಬೋದು. ಆ ಥರದ್ದು ಐಡಿಯಾ.
ಓಕೆ.
ಆಮೇಲೆ ಹಂಗೆ ಟೈಲರಿಂಗ್ ಶಾಪು, ಅವ್ರು ಇವಾಗ ಸಿಂಗಲ್ ಟೈಲರಿಂಗ್ ಇಟ್ಕೊಂಡೆ ಅವ್ರು ಜಸ್ಟ್ ಅದನ್ನೇ ಮಾಡ್ತಿದ್ದಾರೆ ಅಂತ ಅಂದರೆ ಅವರು ಈ ಥರದ್ದು ತಗೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ಅವ್ರಿಗೆ ಸ್ಟಿಚಿಂಗು ಬರುತ್ತೆ, ಮಾರ್ಕಿಂಗು ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಬೇಸಿಕ್ ಮಾರ್ಕಿಂಗ್ ಬೇಕಾದ್ರೆ ನೀವು ಹಾಕಿ ಮಾಡ್ಬೋದು. ಇಲ್ಲ ಇವಾಗ ಸ್ಟಿಚಿಂಗ್ ನನಗೆ ಫುಲ್ಲು ಗೊತ್ತಿರೋರಾದ್ರೂ ಇದನ್ನ ತಗೊಂಡು ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ
ಬೋಟೆ ಕಿಟ್ ಮಾಡ್ತಿದ್ದಾರೆ ಅಂತ ಅಂದರೆ ಜಾಸ್ತಿ ಡಬಲ್ ಹೆಡ್ಗೆ ಟಾರ್ಗೆಟ್ ಆಗ್ತಾರೆ, ಯಾಕೆಂದರೆ ಹೆವಿ ವರ್ಕ್ಸ್ ಬರುತ್ತೆ ಅವ್ರಿಗೆ, ಹಂಗಾಗಿ ಡಬಲ್ ಹೆಡ್ಗೆ ಹೋಗ್ತಾರೆ.
ಓಕೆ. ಓಕೆ.
ಇಲ್ಲ ಮಾಮೂಲಿ ಸಿಂಗಲ್ ಹೆಡ್ಡಲ್ಲೇ ನೀವು ರನ್ನಬಲ್ ಮಾಡ್ತೀನಿ ಅಂದರೆ ಸಿಂಗಲ್ ಹೆಡ್ಡಲ್ಲೇ ನೀವು ರನ್ನಬಲ್ ಮಾಡ್ಬೋದು.
ಹಾಂ. ಸೊ ಎರಡು ಆಪ್ಷನ್ಸ್ ಇರತ್ತೆ.
ಎರಡು ಆಪ್ಷನ್ ಇದೆ.
ಓಕೆ. ಸೊ ಆ್ಯಂಡ್ ಜಾಗ ಕೂಡ ತುಂಬ ಕಮ್ಮಿ ಹಿಡಿಯುತ್ತಲ್ವಾ?
ಕಡಿಮೆ ಟೆನ್ ಫೀಟ್ ಅಷ್ಟೇ.
ಸೊ ಮ್ಯಾಕ್ಸಿಮಮ್ ದೊಡ್ಡ ಮಷಿನ್ ತೊಗೊಂಡ್ರು ಕೂಡ
ದೊಡ್ಡ ಮೆಷಿನ್ ತಗೊಂಡ್ರೆ ಒಂದು ಸ್ವಲ್ಪ ಜಾಗ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ.
ಓಕೆ, ಒಂದು ಟೆನ್ ಬೈ ಟೆನ್ ರೂಮಲ್ಲೇ ಆರಾಮಾಗಿ ಮಾಡ್ಬೋದು ಅನ್ಕೊಂಡು.
ಆರಾಮಾಗಿ ಮಾಡ್ಬೋದು.
ಓಕೆ.
ಸ್ವಲ್ಪ ಜ ದೊಡ್ಡ ಮಿಷಿನ್ ತಗೊಂತೀನಿ ಅಂದರೆ ಒಂದು ಸ್ವಲ್ಪ ಜಾಗ ಜಾಸ್ತಿ ಮ್ಯಾಮ್.
ಇನ್ನೊಂದು ಸ್ವಲ್ಪ ದೊಡ್ಡದು. ಓಕೆ
ಇಲ್ಲಿ ಬೇಕಾದ್ರೆ ನಿಮಗೆ ರಾ ಮೆಟೀರಿಯಲ್ ಸಿಗುತ್ತೆ, ನಿಮ್ಗೆ ಇಲ್ಲೂ ಸಿಗುತ್ತೆ.
ಓಕೆ ಹ್ಞೂ
ಹೊರಗಡೆ ನೀವು ಬೈ ಮಾಡ್ತೀರಂದ್ರೆ ಹೊರಗಡೆನೂ ಬೈ ಮಾಡ್ಬೋದು.
ಓಕೆ
ಯಾವ ಸೈಡ್ ಆದರೂ ನಮ್ ನಿಮಗೆ ಇಲ್ಲಿಂದನೇ ಬೇಕು ಅಂತ ಅಂದರೆ ಕೊರಿಯರ್ ಮುಖಾಂತರ ನಾವು ನಿಮಗೆ ಕಳಿಸ್ಕೊಡ್ತೀವಿ.
ಹ್ಞೂ ಅಟ್ ಎ ಟೈಮ್ ಎಷ್ಟು ಬೇಕೋ ಅಷ್ಟು ಬಲ್ಕ್ ಕ್ವಾಂಟಿಟಿ ಕೂಡ ಸಿಗುತ್ತೆ.
ಹೌದು, ಸಿಗುತ್ತೆ
ಹ್ಞೂ ಸೂಪರ್ ಆಗಿದೆ ನೋಡಿ ಕಲೆಕ್ಷನ್ಸ್ ಎಲ್ಲ. ಸೊ ಇದು ಜರೀಸ್.
ಮ್ಯಾಮ್. ಇಲ್ಲಿ ನಿಮಗೆ ಜರಿ ಆದ ಮೇಲೆ ನೆಕ್ಸ್ಟ್ ಪಕ್ಕದ್ದು ಬಂದು ನಿಮಗೆ ಕಲರ್ ವೈಸು ಮಲ್ಟಿ ಕಲರ್ ಅಂತ ಸಿಗುತ್ತೆ.
ಹ್ಞೂ ಮಲ್ಟಿ ಕಲರಲ್ಲಿ ಕೂಡ ಜರಿ ಸಿಗುತ್ತೆ.
ಹಾಂ, ಆ ಥರದ್ದನ್ನು ಸಿಗುತ್ತೆ.
ಹ್ಞೂ
ನಿಮಗೆ ಬೇಕಾದ್ರೆ ನೀವು ಅದನ್ನು ನೋಡ್ಬೋದು.
ಓಕೆ, ಜರಿಯಲ್ಲೂ ಕೂಡ ಕಲರ್ಸ್ಗಳು ಸಿಗುತ್ತೆ. ಬರೀ ಗೋಲ್ಡ್ ಅಂತಲ್ಲ, ನಿಮಗೆ ಗ್ರೀನ್, ಪಿಂಕ್ ಮತ್ತು ಬೇರೆ ಬೇರೆ ಕಲರ್ಸ್ಗಳು ಕೂಡ ಸಿಗುತ್ತೆ.
ಕಲರ್ಸು ಸಿಗುತ್ತೆ ಮ್ಯಾಮ್. ಕಲರ್ಸು ಲೈಟಾಗಿ ಸ್ಟಾಕ್ ಖಾಲಿ ಆಗಿದೆ, ಆಮೇಲೆ ಹಂಗೆ ಸಿಗುತ್ತೆ ನಿಮಗೆ.
ಓಕೆ, ಸೊ ಅಟ್ ಎ ಟೈಮ್ ಇವ್ರ ಹತ್ರ ಬಲ್ಕ್ ಕ್ವಾಂಟಿಟಿ ಬೇಕಾದರೂ ಕೂಡ ಇವ್ರದೇ ಆದಂಥ ಒಂದು ಸೈಡಲ್ಲಿ ಶಾಪನ್ನೇ ಮಾಡಿದ್ದಾರೆ.
ಬೇಕಾದ್ರೆ ನೀವು ಅಲ್ಲೇ ಬರ್ಬೋದು.
ಇದರಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಆನ್ಲೈನ್ ಕಳಿಸ್ಕೊಡ್ತೀರಾ ಹೇಗೆ ಮೇಡಮ್?
ಹಾಂ ಮ್ಯಾಮ್, ಆನ್ಲೈನು ಕಳಿಸ್ಕೊಡ್ತೀವಿ. ಇಲ್ಲ ಅವರೇ ಬುಕ್ ಮಾಡಿ ತಗೊಂತೀನಿ ಅಂತ ಅಂದರೆ ನಮ್ಮದು ಮೆಟೀರಿಯಲ್ದು ಬೇಕಾದ್ರೂ ಸಿಗುತ್ತೆ, ಅದನ್ನು ತಗೊಬೋದು.
ಕಳಿಸ್ಕೊಡ್ತೀರಾ? ಹ್ಞೂ okay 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 plastic mirror sheet ಅಲ್ವಾ?
ಇದು ಬಂದು ಮಿರರ್ ಶೀಟ್ಸ್ ಬರುತ್ತೆ. ಹೌದು. ಆಮೇಲೆ ಹಂಗೆ ಆಯಿಲ್ ಸ್ಪ್ರೇ ಮಿಷಿನ್ ಏನಾರ ಪ್ರಾಬ್ಲಮ್ ಬಂತು ಅಂತ ಅಂದರೆ ಆ ಥರ ಸಿಗುತ್ತೆ.
ಓಕೆ, ಹಾಂ,
ನಾನು ಅವಾಗನೇ ಮಲ್ಟಿ ಕಲರ್ ಅಂತ ಹೇಳಿದ್ನಲ್ಲ, ಇದಿಷ್ಟು ಮಲ್ಟಿ ಕಲರ್ ಬರುತ್ತೆ ನಿಮಗೆ.
ಹೌದು. ಓಕೆ, ಸೊ ಇದೆಲ್ಲ ಮಲ್ಟಿ ಕಲರ್ಸಲ್ಲಿ ಬರುತ್ತೆ.
ಮಲ್ಟಿ ಕಲರ್ಸಲ್ಲಿ ಮಲ್ಟಿ ಕಲರಲ್ಲಿ ರನ್ನಬಲ್ ಮಾಡಿದ್ರೆ ಒಂದು ಸ್ವಲ್ಪ ಎದ್ದು ಕಾಣಿಸುತ್ತೆ.
ಹ್ಞೂ
ನೀವು ಅವಾಗನೇ ವಿಡಿಯೋದೆಲ್ಲ ಗಮನಿಸಿದ್ರೆ ಇಲ್ವೋ, ಲಾಸ್ಟ್ ಕ್ಲಾಸಿಕ್ ಮಾಡಲ್ ಅಂತ ಅನ್ನೋದ್ರಲ್ಲಿ ಹಾಕಿದ್ದೀನಿ.
ಹೌದೌದು ಹೌದು. ಹ್ಞೂ ಹ್ಞೂ ಇದೆಲ್ಲ ಮಲ್ಟಿ ಕಲರ್ ಹಾಕಿದೆ.
ಆ ಮಲ್ಟಿ ಕಲರ್ ಡಿಸೈನ್ಸ್ ಇವಾಗೆಲ್ಲ ಹಾಕಿದ್ದೀನಿ.
ಓಕೆ, ಸೊ ಒಂದೇ ಥ್ರೆಡಲ್ಲಿ ಮಲ್ಟಿ ಕಲರ್ ಬರುತ್ತೆ.
ಮಲ್ಟಿ ಕಲರ್ ಇದು ಬಂದು ಬಾಬಿನ್ ಥ್ರೆಡ್ಸು.
ಓಕೆ, ಬಾಬಿನ್ ಥ್ರೆಡ್ಸು ಇದು.
ಹಾಂ,
Okay ma'am, so bobbin threads ಎಲ್ಲ ರಾ ಐಟಮ್ಸ್ಗಳು ಕೂಡ ಇವ್ರ ಹತ್ರ ಸಿಗುತ್ತೆ.
ಎಲ್ಲ ರಾ ಐಟಮ್ಸು ನಮ್ಮ ಹತ್ರನೇ ಸಿಗುತ್ತೆ ಮ್ಯಾಮ್.
ಓಕೆ ಮ್ಯಾಮ್, ಮಷಿನ್ ಜೊತೆಗೆ ಮತ್ತೆಲ್ಲ ಏನು ಮೆಟೀರಿಯಲ್ಸ್ ಕೊಡ್ತೀರಾ ಅಥವಾ ಬರೀ ಮಷಿನ್ ಮಾತ್ರ ಕೊಡ್ತೀರಾ ಹೇಗೆ?
ಇಲ್ಲ ಮ್ಯಾಮ್, ಮಿಷಿನ್ ಜೊತೆ ಬರಬೇಕಾಗಿರೋ ಆಕ್ಸೆಸರಿ ಇಷ್ಟೊಂದಿರುತ್ತೆ.
ಹ್ಞೂ ಕ್ಯಾನ್ವಾಸ್ ರೋಲ್.
ಒಂದು ಕ್ಯಾನ್ವಾಸ್ ರೋಲ್ ಬರುತ್ತೆ, ಹಾಂ, ಎರಡು ಬಾಕ್ಸ್ ಥ್ರೆಡ್ಡು, ಐದು ಜರಿ, ಐದು ಮಿರರ್ ಶೀಟು, ಆಮೇಲೆ ಹಂಗೆ ಒಂದು ವರ್ಷ ವಾರಂಟಿ ಕಾರ್ಡು, ಹಾಂ, ಆಮೇಲೆ ತ್ರೀ ಬುಕ್ಸಸ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಓಕೆ, ವಾರಂಟಿ ಕಾರ್ಡ್ ಕೂಡ ಬರುತ್ತೆ. ಓಕೆ, ಹ್ಞೂ ತ್ರೀ ಬುಕ್ಸಸ್ ಬರುತ್ತೆ.
ಹಾಂ, ತ್ರೀ ಬುಕ್ಸಸ್ ಬರುತ್ತೆ.
ವೆರಿ ನೈಸ್. ಹ್ಞೂ
ಆಮೇಲೆ ಹಂಗೆ U P S include.
U P S.
ಹಾಂ, ಇಷ್ಟೆಲ್ಲ ಇನ್ಕ್ಲೂಡ್ ಬರುತ್ತೆ ಮಿಷಿನ್ ಜೊತೆ.
Okay,
ಆಮೇಲೆ ಟಿ ಶರ್ಟ್ ಫ್ರೇಮ್ ಸೆಟ್ ಇನ್ನೊಂದು ಮಿಸ್ ಆಗಿದೆ, ಟಿ ಶರ್ಟ್ ಫ್ರೇಮ್ ಸೆಟ್ ಬರುತ್ತೆ.
ಹ್ಞೂ ಏನು ಮೇಡಮ್ ಅದು?
ಆಮೇಲೆ bobbin winding machine, T shirt frame set ಆವಾಗಲೇ ನಾನು ಮೆನ್ಷನ್ ಮಾಡಿದ್ನಲ್ಲ ಅದೊಂದು.
ಹ್ಞೂ ಹ್ಞೂ okay okay
ಆಮೇಲೆ bobbin winding machine, ಇದೆಲ್ಲ ಮಿಷಿನ್ ಜೊತೆ ಇನ್ಕ್ಲೂಡ್ ಬರಬೇಕಾಗಿರೋದು, ಮಿಷಿನ್ ಜೊತೆ ಬರುತ್ತೆ.
ಓಕೆ ಸೊ ಇದೆಲ್ಲ ಮೆಷಿನ್ ಕೊಟ್ಟು ಬರಬೇಕಾಗಿರುವಂಥ ವಸ್ತುಗಳು. ಓಕೆ.